ಹಾಯ್ ಗೈಸ್, ಇನಿ ದಾದ ಪಂಡ ಗಾಲ ಪಾಡ್ರೆ ಪೋಂದಿಲ್ಲ. ಗಾಲ ಓ ಗಾಲ ಅಂದ ಮೀನ್ಗೆ ಗಾಲ ಪಾಡ್ನ. ಇನಿ ಒಂಜಿ ಎನ್ನ ಫ್ರೆಂಡ್ ನಕುಲು ಪಂಡ ಗಾಲ ಪಾಡಂಡು ಬಲ ಬಂಡೇರು. ಎಂಕ್ಲ ಕ್ಯೂರಿಯಾಸಿಟಿ ಉಂಡು, ದಾದ ಗಾಲ ಹೋಕಲ್ ದಾದ ಪಾಡುವೆರ್ ತೂವೊಡುಂದು. ಬಟ್ ಯಜಮಾಡಿಗ ಯಜಮಾಡಿದ ಅಲ್ಪ ಉಂಡುಗೆ ಎಂಕ್ ಗೊತ್ತುಜ್ಜಿ ಅಲ್ಪ ಅಂದ್. ಬಟ್ ಪೋತ್ ತೂಪೆ. ಎಂಕ್ಲ ಕ್ಯೂರಿಯಾಸಿಟಿ ಉಂಡು ಮಸ್ತ್. ತೂಕ ಮಕ್ಕಳು ದಾದ ಗಾಲ ಪಾಡುವೆರ್, ಮೀನ್ ತಿಕ್ಕೊಂಡು ತೂವೊಡು ಬಂದು. ಸೊ ನಿಕುಲ ಬಲೆ ಎಲ್ಲ ತಗೊಂಪೆ. ಓಕೆ, ಸಿ ಸೂನ್. ಇತ್ತೆ ಪಿದಾಡ್ನಿ ಗೈಸ್. ನಾನು ಇತ್ತೆ ಪೋಡು ಏತು ದೂರ ಉಂಡು ಮಾತ್ರ ಸತ್ಯ ಗೊತ್ತುಜ್ಜಿ. ಬಟ್ ತೂಕ ಪೋದು. ಎಂಕ್ಲ ಮಸ್ತ್ ಕ್ಯೂರಿಯಾಸಿಟಿ ಉಂಟು. ನೈಕ್ ಮುರಣಿ ಸ್ಯಾಟರ್ಡೇ ನೈಟ್ ಕಾಣೆ ನೈಟ್ ಬರ್ರೆ ಬಂತೇರು. ಓಕೆ, ನೈಟ್ ಪೋಯಿ ಬಂದು. ಬಟ್ ಅವಳು ಡಿಸ್ಟರ್ಬ್ ಆಪುಂಡಿಗೆ. ಇಂಚ ಬಾಕಿದ ಮೀನ್ ದಕ್ಲೆ ಪೂರ ಮೊಬೈಲ್ ಲೈಟ್ ಬೂರ್ನು ನನ್ನ ಡಿಸ್ಟರ್ಬ್ ಆಪುಂಡು. ಸೊ ಐಕ್ ಅವಳೆ ಪೋದು ಪಗೆಲ್ಡ್ ತೂಕ. Hi guys, finally destination reach and. But ತುಲಿ ಎಂಕಲ ಜವನೇರು ಪಾಡೊಂದುಲ್ಲೇರು. ನಾಲ ಬತ್ತಂಡ ಬಾರಿ ಜಾಗ್ರತೆ ಅವಡು. ಸ್ಪಾಟ್ ತುಲೆ ಏತ್ ಶೋಕ್ ಉಂಡು. ಮೂಲು ಪೂರಲೆ ಮೀನ್ ಪತ್ತೊಂದು ಪೂರ ಗಾಲ ಪಾಡೊಂದುಲ್ಲೆರ್. ಅವಲೊಂಜಿ ಮಲ್ಲ ಕಪಲ್ಸ್ ಉಂಡು ಮಾರ್ರೆ. ಅಲ್ಪನು.
ಎಟ್ಟಿ ದಿಕ್ಕು.
ಒಂದು ಒರಿಜಿನಲ್ ಇಟ್ಟಿಯಾ?
ಹ್ಞೂ.
ತೋಲೆ ಗಾಯ್ಸ್, నేను ಗಾಲ ಪಡ್ನೊಂದು ಅದೇ ಬೂರುಂಡ ದಾದಂಡಿ.
ಪೂಂಡೈತ ಒಂದು ಅವು ದಿಕ್ಕನ್ನ.
ಒಂದು ಸ್ಟಿಕ್ಗೆ ಅಂದ್ರೆ ಏನೋ ಮೋಟ್ರ್ ಸ್ಟಿಕ್ ಒನ್ ಮೇನ್ ಅನ್ಪುನು.
Stick stick motor.
Stick motor ನಲ್ಲಿ ತೋಲೆ ಇಂಚ ತಿರ್ಗುಂಡೊಂದು ಗಾಯ್ಸ್. ತೋಲೆ, ಎಸ್, ಇಂಚ ರಾಪವನು.
ರಬ್ಬರ್ ಇಟ್ಟಿ ಉಂಟು.
ಅಂದೆ.
ಮೊರನೆ ಎಡಮ ಕೆಜಿದ ಮೀನು ತಿಕ್ಕು.
ಮುರಣಿ ಯಾನ್ ಮುರಣಿ ಬೈದೊಡುಗೆ 2 ಕೆಜಿದ ಮೀನು ಇತ್ತನಿಗೆ. ಶಾ ಇಸ್ಸಾಂಡೆ ಗಾಯ ಸುಲಭ ಇಜ್ಜವೇ ಮೀನು ಗಾಲ ಬಾಂಡ ಮಂಡ ಸುಲಭ ಇಜ್ಜಿ, ಬಾರಿ ಬಂಗ ಬರುದಲ್ಲ. ಮೂರು ಕಾಣೆ ಬೈದಿರಿ, ಯಾನಲ್ಲಿ ಇತ್ತೆ ಬತ್ತಿನದೆ ಮುಗುಲು ಆಜಿ ಗಂಟೆ ಬೈದಿರಿ. ಅದೆಲ್ಲ ಸ್ಟಿಕ್ ತುಲೆ.
ಖಾಲಿ ಈತೆ.
ಈತೆಲ್ಲ ಸ್ಟಿಕ್ಗೆ ಗಾಯ್ಸ್ 4 ಸಾವಿರಗೆ ತುಲೆ. ಅಂಡ ಆತೆ ಸ್ಟ್ರಾಂಗ್ಲ ಉಂಡು, ಗಟ್ಟಿ ಉಂಡು ಅಂತಲೇ. ಒಂದು ಸ್ಟಿಕ್ ತುಲೆ ಗಾಯ್ಸ್. ಯಾಯ್ಸ್ ಬಸ್ ಭಾರಿ ಶೋಕ್ ಉಂಟು <laughs> ಇದಿಂಡಲ್ಲ, ಭಾರಿ ಗಟ್ಟಿ ಉಂಡು ಒಂದು. ಇದಕ್ಕೆ
ಇದು ಮೋಟ್ರು.
ಇಂದಲೆ ಇಂದು ಮೋಟ್ರ್ ನೆಟ್ ಮಾತ್ರ ಆತೆ ಆಯ್ತಾ ರೋಪ್ ಲಂಚರ್ ಉಂಟು. నేను ತಿಕ್ಕವನ?
ಹ್ಮ್.
ಅಂತಲ್ಲ ತಿಕ್ಕವ ನೀಚ ಅಡೆಗ ತಿಕ್ಕದು ಬಿಡ್ತೀನಿ.
ಹಾಂ.
ನೂರ ಕಲ್ಪನೆ ನೀರು ಸ್ಟಾರ್ಟಿಂಗ್ ಬಂದಿಲ್ಲ.
ಸ್ಟಾರ್ಟಿಂಗ್ ಒಂಜಿ ಕಡಲೆಗರತ್ತ ರಿಯಾಜ್ ಬಾಯಿನ್.
ಹಾಂ.
ಚಾಟಿಂಗ್.
ತೋಲೆ ಗೈಸ್, ಸ್ಟಿಕ್ ರೆಡಿ ಆಂಡೈತೆ. ಮೋಟ್ರ್ ಪೂರ ತಿಕ್ಕಾಯಿರು. They they ರಡ್ಡ್ ಜವನೇರ್ ಬಾರಿ ಮಕ್ಳಿಗೆ ಕ್ರೇಜ್ ಬಂಡ ಅಂತ ಬತ್ತಿ ಪ್ರೀತಿಕ್ ನಾ ಬರಂದಿಪ್ಪರಿಗೆ. ನಮ್ಮ ಫ್ರೆಂಡ್ಸ್ ನಕ್ಲವೇ ಜವನೇರ್ ಬಂಡ ನಮ್ಮ ಏಜ್ ದಾಕ್ಲೆ ಪೂರ. ಅಂತೆ ಪೂರ ಐತ ಗಾಲಬಣ್ಣ ನಕಲಿ ಮೀನುಲು, ನಕಲಿ ಎಟ್ಟಿ ಅದೇ. ಒಂದು ಪ್ಲಾಸ್ಟಿಕ್ ಎಟ್ಟಿಲು ನೀನು ಪಾಡ್ನಿಗೆ ಇದನ್ನ ನಮಕ್ ಎಟ್ಟಿ ಒರಿಜಿನಲ್ ಬರ್ದು ಒರೆಸುವ ಮೀನು ತಿಕ್ಕಿಸಿಂದ. ಒರಿಜಿನಲ್ ಎಟ್ಟಿ ಕೆಜಿಗೆ ತೇತುನೆ 400 ಇಜ್ಜ.
ಜಾಸ್ತಿ ಉಂಟು ಮಾರ್ರೆ.
400 ರೂಪಾಯಿ ಖರ್ಚು ಮಾಡ್ತದೆ, 100 ರೂಪಾಯಿದ ಮೀನು ತಿಕ್ಕಿಸಿನ ಎಷ್ಟ ಅಂದೆ ಗಾಯ್ಸ್. ಅಂದೆ ಪಾಡ್ದೆ ಇರ್ತಲೆ ಅವಳು. ಹಾಂ, ಅಂತಲೇ ಯಾಸ್ ಯಾ ಅಂಚ ದಕ್ವೇರು. ஒரு ದಕ್ಕದ ಅಂಚ ಒಯ್ಪುನ.
ಮೆಲ್ಲ ಹೋಯ್.
ಮೆಲ್ಲ ಒಯ್ಪುನದೇ ಇಂಚ ದಕ್ಕುನ್ ಗಾಯ್ಸ್. ಅಲ್ಲಿ ಐತೆ ಒಯ್ತೊಂದಿಲ್ಲೇರಿ ಸ್ವಾಮಿ ಕೊರಗಜ್ಜ ಒಂಜಿ ಬರಡಿ.
Mission failed. ಮಂಚಿ ಒಂದೊಂಜಿ ಗಾಲ ಬಣ್ಣಲ craze guys, but time pass ಆಪುನ ಎಡ್ಡೆ ಆಪುಂಡು. ತಿಕ್ಕಿನಾತ್ ಕೈತಾತ್ ಖುಷಿ ಉನ್ನತೆ ಇನ್ನೊಂದು ತಿಕ್ಕನ್ ತಾಳ್ಮೆ ಪನ್ಪುನ ಮಸ್ತ್ ಬೋಡು. ಎಸ್, ನಾಳೆ ಅವಲರಿ ಪಾಡೊಂದುಲ್ಲ ಇರ್ತಲೆ, ಅವಲರಿ ಪಾಡೊಂದುಲ್ಲೆರ್ ಗಾಲ.
ಹಾಂ, ಹ್ಞೂ. ಹ್ಞೂ, ಅವು ಲಾಕ್ ಮಲ್ಪಲೆ, ಲಾಕ್ ಮಲ್ಪಲೆ, ಲಾಕ್ ಮಲ್ಪಲೆ. ಹಾಂ ಹಾಂ, ತಿರ್ಗಲ್ಲ ಒಂದು ಸ್ಟಿಕ್ ತಿರ್ತು ಮಲ್ಪಲೆ.
ಬರ್ತುಂಡ ಕ್ರೇಜ್ ಉಂಡು ಗೈಸ್. ಎಸ್.
ಹ್ಞೂ, ಅವು ತಿಕ್ಕೊಂಡು.
ಜಿಂಡ ಇಂಚ ಬರೋ ತಿಕ್ಕೊಂಡು ಅಕ್ಲೆಗೆ ಅನುಭವ ಉಂಟು. ನಮಕ್ ಫಸ್ಟ್ ಟೈಮ್ ಎಂಕೊರ ಪಾಡ್ನ ತಿಕ್ಕೊಂಡು, ಬಟ್ ಅನುಭವ ಬೋಡ ಒಂಜಿ ಏನೇ ಸರಿ ಪಾಡ್ನ ಗೊತ್ತಾವು. ಅಂದೆ ಮೊಕುಲು ಪೂರ ಅನುಭವದಕುಲು. ಸುಲೆ ಎಂಚ ರಿಯಾಕ್ಟ್ ಆಪುಂಡು ಎಂದೆತ್ತೊಲೆ. ಒಂದು ಮೀನ್ ದಲಕನ ರಿಯಾಕ್ಟ್ ಆಪುನ. ಒಂದು ಪ್ಲಾಸ್ಟಿಕ್ ಉಂಡಲ್ಲ. ಅದು ಪ್ಲಾಸ್ಟಿಕ್ ದೈಕ್ ಪಾಡ್ದಿನಿ ಆನದಲು ಮೀನ್ ದಲಕನೆ ರಿಯಾಕ್ಟ್ ಆಪುಂಡು ನೀರ್ದುಲ. ಇಂದು ಒಂತೆ ಪೊರ್ತು ಯಾನ್ಲ ತೂಯೆ ಬೊಕ ಆಡ ಪಂಡೆ ಎಂಕೊಂಜಿ ಸ್ಟಿಕ್ ಕೊರ್ಲೆ ಪಂದ್. ಆರ್ ಪೂರ ಸ್ಟಿಕ್ ಒಂಜಿ ರೆಡಿ ಮಲ್ತ್ ಕೊರಿಯೆರ್. ಫಸ್ಟ್ ಸರಿ ಪಾಡ್ನಗ ಒಂಜಿ ತಿಕೊಂಡು ಕಲ್ಲುಗೆ ತಿಕೊಂಡು ಬಾರಿ ಬಂಗಾಣ ಎಂಕ್ ಆರೆ ಬೊಕ್ಕ ಆರೆ ದೆತ್ತ್ ಕೊರಿಯೆರ್. ಕುಡೊಂದು ಸರಿ ಯಾನೆ ಬೊಕ್ಕ ಇಂಚ ಇಂಚ ದಕ್ಕಲೆ ಕರೆಕ್ಟ್ ಪಂಡೆರ್. ಬೊಕ್ಕ ರಡ್ಡ್ ಮೂಜಿ ಸರಿ ತೂಯೆ ಕರೆಕ್ಟ್ ದಕ್ಕರೆ ಬತ್ತುಂಡು ಎಂಕ್ಲ ಖುಷಿ ಆಂಡ್ ಆ ಯಾನ್ಲ ಗಾಲ ಬತ್ತಾರೆ ಪತ್ತರೆ ಆಪುಂಡು ಮೂಜಿ ನಾಲ್ ಸರಿ ಪಾಡ್ರೆ ಸುರು ಮಲ್ತೆ ಬೆಗರನೆ ಸುರು ಆಂಡ್ ಎಂಕ್ ಆ ದೊಂಬುಗು. ಅಕುಲು ಪೂರ ಮುಸ್ಕು ಪಾಡ್ದೆರ್. ಎಂಕ್ ಈ ಅಲ್ಪದ ದೊಂಬುದ ಪೆಟ್ಟುಗುಂಡದೆ ಅಬ್ಬಾ ಇಡೀ ತರೆ ಪೂರ ಗಿರ್ರ ಪಂಡ್ರೆ ಸುರು ಆತುಂಡು ಎಂಕ್. ಬಟ್ ಖುಷಿ ಆಪುಂಡು ಗೈಸ್, ಒರ ನೀರು ದಕ್ಕದು ಒರ ವೈಪರ್ ಆನಗ ಪೂರ ಒಂಜಿ ಆ ಬರ್ಪುನ ಪೊರ್ಲು ಆ ತಿಕ್ಕುನ ತಿಕ್ಕುನ ಪನ್ಪುನ ಒಂಜಿ ಕ್ಯೂರಿಯಾಸಿಟಿ ಉಂಡತೆ ಮಸ್ತ್ ಕ್ರೇಜ್ ಕೊರ್ಪುಂಡು ಅವು ಇಜಿಂಡಲ. ಬಟ್ ಎಂಕಂದು ದೊಂಬುದ ಬೆಟ್ಟಕ್ಕೆ ಬಿಲ್ಕುಲ್ ಸಾಧ್ಯತೆ ಇಜ್ಜಿ. <laughs> ಯಾ ಪಂಡೆ ಈರ್ ಮಲ್ಪುಲೆ ಯಾನ್ ಚೂರು ಕುಲೊಂದು ವೀಡಿಯೋ ಮಲ್ಪೆ ಅಂದ್ ಬೊಕ ಪಿರ ಬತ್ತೆ. ಯಾನ್ ಚಂಡಿ ಕೋರಿದ ಲೆಕ್ಕ ಆದಿತ್ತೆ. ಅಕುಲು ಆ ದೊಂಬುಡು ಎಂಚ ಕುಲ್ದೆರ್ ಅಕುಲು ಪಂಡ ಇಂಚ ಮಲ್ಪುನ ವರ್ಕಲ್ಲ ಅಂಚನೆ ಉಂಡು. ಯಾನ್ ಈ ಶಾಪ್ ಕುಲೊಂದು ಏಸಿಡಿ ಮಲ್ಪುನ ಉಂದು ಅತ್ತು ದೇವರೇ ಎಂಕ್ ಬೊಡಿದು ಪೋದಿತ್ತುಂಡು. ಅಲ್ಪದ ಸೀನರಿ ಮಾತ್ರ ಮಸ್ತ್ ಖುಷಿ ಆವೊಂದಿತ್ತುಂಡು. ಪಂಡ ಪಿದಾಯಿ ಅಲ್ಪ ನೀರ್ದ ಸೈಡ್ ಆತ್ ಗಾಳಿ ಇಪ್ಪುಜಿ, ಪಿದಾಯಿ ಮಿತ್ತ್ ಬತ್ತಿ ಪೆಟ್ಟಿಗೆ ಒಂಚೂರು ಗಾಳಿದ ಒಂಚೂರು ಪೂರ ಜಾಸ್ತಿ ಉಂದು ಇಪ್ಪುಂಡು. ಅಂಚನೆ ಒಂಚೂರು ಮಿತ್ತ್ ಬತ್ತಿನ ಬಾರಿ ಗಾಳಿ ಪನಗ ಬಾರಿ ಖುಷಿ ಆವೊಂದಿತ್ತುಂಡು. ಆ ದೊಂಬುದ ಪೆಟ್ಟುಗ್ ಮಾತ್ರ ಅಲ್ಪ ಉಂತ್ರನೆ ಬೊರ್ಚಿನ ಆವೊಂದಿತ್ತುಂಡು. ಅಲ್ಪ ದೂರ ದೂರಲ ತೂಲೆ ಗಾಲ ಪಾಡ್ನಕ್ಲೆನ್ ನಿಕ್ಲೆನ್ ತೂವೊಲಿ ಮಸ್ತ್ ಜನ ಇತ್ತೆರ್ ಸುತ್ತ ದೂರ ಕೆಲವು ಜನ ಪಾಡ್ರೆ ಬರ್ಪೆರ್. ಗಾಯ್ಸ್ ಕಡಲ್ದ ಕೊರತ ತೂಲೆ ಪಾಡೊಂದುಲ್ಲೆರ್ ತೂಲೆ ಈ ದೊಂಬುದ ಪೆಟ್ಟಿಗೆ ಯಾನಂತ ಕರ್ಚಿದ್ ಪೋಯೆ. ಓ ಕೆಂಪು ಕೆಂಪಾದ್ ಪೋಯೆ ಬರಿ. ಸತ್ಯ ಸಾಕಾದ್ ಪೋಂಡಿ ಯಾನ್ ಈತ್ ಬಂಗೋಣ ಗೊತ್ತಿಜ್ಜಿ ಎಂಕ್ ಸಾಕಾದ್ ಪೋಂಡು. ಯಾನ್ ಸೀದಾ ವನಸ ಬತ್ತಿನ ಅಕುಲು ಗಾಲ ಪಾಡೊಂದುಲ್ಲೆರ್. ಯಾನ್ ಒಂಜಿ ಅರ್ಧ ಗಂಟೆ ರೆಸ್ಟ್ ಒಂದು ಬೊಕ್ಕ ಪೋಪುನಡೆ ಸತ್ಯ ಹೊಡಿದು ಪೋಂಡು. ಗಾಯ್ಸ್ ನಾರ್ಮಲ್ ಕೆಫೆಕ್ ಬೈದಿನಿ ಬಟ್ ಒಂಚೂರು ಮೀನು ಸಾರ್ಲ ಒಂಜಿ ಕಬಾಬ್ಲ ಗೆತೊಂಡೆ ಬೇತೆ ರೆಡಿ ಇಜ್ಜಿ ಪಂಡೆರ್ ಮೂಲು ಸ್ಟಾರ್ಟ್ ಆಪುಂಡು ಮಾತ್ರ ಅಂದ್. ವನಸಾದ್ ಪಿದಾಡ್ನಿ ಗೈಸ್ ನಾನು ಇತ್ತೆ ದಾದ ಗೊತ್ತುಂಡೆ ಸಾಕಂಡಿ ಇಡೀ ಇಂದೆಟ್ ಭಯಂಕರ ಎನರ್ಜಿ ನಮ್ಮ ಹಾಳು ಒಂದ ಲಾಸ್ ಆಪುಂಡು. ಆ ದೊಂಬುಡು ಒಂಜಿ ಅರ್ಧ ಒಂಜಿ ಗಂಟೆ ಅಕುಲು ಕಾಣೆ ಬೈದೆರ್ ಆ ದೊಂಬುಡು ಇಂಚು ಕುಲ್ದೆರ್ ದೇವರೇ ಗೊತ್ತಿತ್ತು. ರಿಟರ್ನ್ ಪೋಡು ಅಡಿಗೆ ಪೋದು ಪೋಡು ದಾದ ಬರ್ ತಿಕ್ಕದು ನಾನು ವೀಡಿಯೋ ಮಲ್ಪೊಡು ಇದನ್ನ ಒಂಚೂರು ಮೀನು ತಿಕ್ಕಿನೇಟ ವೇಟ್ ಮಲ್ಪೊಡು ಇದನ್ನ ಪಿರ ಬರೋಡು ಆತೆ ತೂಕ. ಗಾಯ್ಸ್ ಒಂಜಿ ಲಾಸ್ಟ್ ಒಂಜಿ ಎಲ್ಲಿ ತೇಡ ತಿಕ್ಕದು ನನಗೆ ತೇಡೆ ಇಂದೆ ಬತ್ತಿನ ಕಾಣಲ್ಲ ಒಂಜಿ ಎಲ್ಲಿ ಆಣಲ್ ತಿಕ್ಕಣತ.
ಈ ತೇಡ ಮೀನಿಗೆ ಎಂಗ್ಲು ಬೆದ್ರಾಡ್ದು ಇಡೆ ಬೈದಿನಿ ಗೊತ್ತಾಂಡೆ. ನೆತ್ತುಲು ಎತ್ತುಲೆ ಗೈಸ್, ಇಂಚುಂಡು ತೇಡ ಮೀನು. ತೇಡೆ ತೇಡೆಗೆ ತೇಡೆ ಎಲ್ಲಿ ಒಂಜಿ ತಿಕ್ಕಂಡಿಗೆ ಬೈದಿನ ಒಂಜಿ 10 ರೂಪಾಯಿದ ತೇಡ ಮೀನು ತಿಕ್ಕಂಡದು. ಗಾಯ್ಸ್, ಸತತ ಪ್ರಯತ್ನದಲ್ಲಿ ನಮ್ಮ ಹುಡುಗರು ಸತತ ಪ್ರಯತ್ನದಲ್ಲಿದ್ದಾರೆ. ಎಂಜಿ ಅವು ಯಾಕಡೆ ಹಿಡ್ದ ತೇಡ ಮೀನು ಮೊನ್ನೆ. ಹಾಂ, ಅವನು ಎಲ್ಲ ತೇಡ ತಿಕ್ಕುದು ನಿಮಗೆ, ತೇಡ ತಿಕ್ಕುದುಂಡು. ಎಂಗ್ಲೆ ಬಂಗುಡೆ ತಿಕ್ಕೊಡು ಆಸೆ. ಹಾಂ, ಬಂಗುಡೆಗೆ ಗಾಲ ಹೊಡೊಂದಿಲ್ಲ ಬಂಗುಡೆಗೆ. ಅಟ್ಲೀಸ್ಟ್ ಒಂಜಿ ಬಂಗುಡೆ ತಿಕ್ಕಣಾಂಡಲ್ಲ ರಡ್ಡು ಪಾಸ್. ಗಾಯ್ಸ್, ತುಳಿ ಪೂರ ದೆಂಜಿ ಮಿತ್ತು ಬರೊಂದುಂಡು ತುಳಿ. ಪೂರ ಅಲ್ಪ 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 ಪೂರ ದೆಂಜಿಂದೆ. ಸೋತು ಸುಣ್ಣಾಗಿದ್ದಾರೆ ನಮ್ಮ ಗಾಯ್ಸ್ ಅವರು, ಸೋತು ಸುಣ್ಣಾಗಿದ್ದಾರೆ. ಇವತ್ತಿನ ಆಟ ಮುಗಿ <laughs> ಯಾವಾಗ ಕೊನೆಗೊಳ್ತದೆ ಎಂದು ಹೇಳಲಿಕ್ಕಾಗಲ್ಲ. ಟೈಯಲ್ಲಿ ಮ್ಯಾಚು ಸಮಾಪ್ತಿಗೊಳ್ಳುವ ಚಾನ್ಸಸ್ ಜಾಸ್ತಿ ಇದೆ. ಹಾ, ಆದರೂ ಕೊನೆ ತನ್ಕೊಂಡು ಬಾಲನ್ನು ಆಡುವ ವಿಶ್ವಾಸ ಇದೆ. ಏನ್ ಹೇಳ್ತೀರಿ ರೋಕೇಶ್ ಅವರು? ಹೇಗೆ ನಿಮ್ಮ ಮ್ಯಾಚ್ ಪಿಚಿಂಗ್ ನೋಡುವಾಗ ಹೇಗೆ ಅನಿಸ್ತದೆ ನಿಮ್ಗೆ?
ಇವತ್ತು ನಮ್ಮದು ಗಳಿಗೆ ಸರಿ ಇಲ್ಲ.
ಗಳಿಗೆ ಸರಿ ಇಲ್ಲ.
<laughs>
ಹೇಗೆ ನಮ್ಗೆ ಇವತ್ತು ಬಾರಿಸೋ ಸಿಕ್ಸ್ ಬಾರಿಸೋ ಏನೋ ಯೋಚನೆ ಇದೆಯಾ?
ಇಲ್ಲ, ಪಿಚ್ ಸರಿ ಇಲ್ಲ ಇವತ್ತು.
ಪಿಚ್ ಸರಿ ಇಲ್ಲ. ಗೈಸ್, ದಾದ ಗೊತ್ತುಂಡೆ, ಇತ್ತೆ ನೀರು ತಿರ್ತು ಬೋ ಜಾತ ಒಂದುಂಡಿಗೆ ಪನಗ ಒಂಜೆ ಲೆಕ್ಕ ಇಜ್ಜಿ. ತಿರ್ತು ಜಾತ್ರೆ ನಾನ ಪೂರ ಮೀನಲ್ಲಿ ಪೂರ ತಿರ್ತು ಜಾತ ಪೋಪುಂಡು ಒಂದು. ಸೊ ಕರೆಕ್ಟ್ ಒಂಜೆ ಲೆಕ್ಕ ಇತ್ತಿನ ನಾನ ನೀರು ಮೀನ್ ಪೂರ ಮಿತ್ತು ಬರ್ಪುಂಡ್ಗೆ ಅಂಚ ಪತ್ತೊಲಿಂದು. ಮೇರೆ ಗಾಲ ಬಾರ್ದಿತ್ತೇರು, ಗಾಲ ಬಾರ್ದಿತ್ತೇರು.
ಮೀನ್ ತೋಜುನು.
ಹೋಲುಂಡು.
ಮೀನ್.
ಹಾ, ಕೈಟ ಬತ್ತಗನು. ಅಟ್ಲೀಸ್ಟ್ ಅವಾರ್ಡ್ ಅಲ್ಲಿ ತೆಗೆದು ಯಾವ. ಇನ್ನೇನು ಸಿಕ್ಸ್ ಪಾಡನೆ ಪೋಪ್ಜ ಗಾಯ್ಸ್. ಎಲ್ಲ ಎಂಕ್ಲೆ ತೇಡ ತಿಕ್ಕುದುಂಡು. ಎಂಕ್ಲೆಗಿತ್ತೆ ಬಂಗುಡೆ ತಿಕ್ಕೊಡು. ಬಂಗುಡೆ ತಿಕ್ಕಿ ಚಿನ್ನ ತಿಮ್ಮಿಂಗಿನ ಹಣಲ್ ತಿಕ್ಕೊಡಿ ಗೊತ್ತಾಂಡೆ. ಯಾರು ಸತತ ಪ್ರಯತ್ನ ಉಳ್ಳೇರಲ್ಲ. ಎಟ್ಟಿ ಕಣ್ಣನ್ ಎಟ್ಟಿ ಎಟ್ಟಿ ಎಟ್ಟಿ.
ಅಂದಿ ತಿಗಿಜನ ಲಾಕ್ದಲ್ಲ ವೇಸ್ಟ್ ಇಜ್ಜಿ ತೇಡ ದಿಕ್ಕದನ್ನ. ಯಾನ್ ಯಾನ್ ಇನ್ನು ಬೈದಿನ ಕಡೆ ತೇಡ ದಿಕ್ಕದನ್ನ ಗೊತ್ತಾನೆ ತೇಡೆ ಎಲ್ಲೆ ದಿಕ್ಕದ ನಿಜ ಮಕ್ಕಳೇ ತಿಕ್ಕುಜ್ಜಿ ತೇಡಲ್ಲಿ ತಿಕ್ಕುಜ್ಜಿ ಮಕ್ಕಳು ಬಯ್ಯ ನಂಗೆ 90 ಬಾರ್ ಜಪ್ಪುನ್ ಬಗಬಹುದು. ಇಂದೆ ಇನಿ ತೇಡ ತಿಕ್ಕುಣ ದಿಮಿ ತಿಂಗಳ ಗೊತ್ತುಜ್ಜಿ ಬಟ್ ಏಡಿ ಮಸ್ತ್ ಉಂಡು ಐನ್ ಪಾಡನು ಏಡಿ ಮಸ್ತ್ ಉಂಡು ಐನ್ ಪಾಡ ಪೋಪು ನೀನು. ಹಾಗೆ ನಡುಟು ಬೋ ಜಪ್ಪೋಡು ಆಯ್ತು ನಡುಟು ಕೆರ್ದು ದೀವ. ಲೋಕೇಶಣ್ಣ ಇತ್ತೆ ಏತ್ ಪಡ್ತು ಮುಟ್ಟ ಉಂಡು ನಿಗಲ ಒಂಜಿ ಗಂಟೆದ ಒಂಜಿ ವೇಳೆ ಮೀನ್ ತಿಕ್ಕಿಜಿಂದಾಂಡ ಅಲ್ಪ ನುಂಗಲ್ ಮೀನ್ ರೋಡ್ ಕಂಟು ಕಟ್ಟ ಪೋಯಿ ಹಚ್ಚಿ ನುಂಗಲ್ ಮೀನ್ ತಿಕ್ಕದ ನಿಂದು. ಗೈಸ್ ತೂಲೆ ಇನಿ ಸತ್ಯ ಪನ್ಪೆ ಯಾನ್ ದೊಂಬುಡು ಪೂರ ಕರಂಜಿದ್ ಪೋಯೆ. ನೆಕ್ಕ್ ಪೂರ ತೂಲೆ ಮಲ್ಲ ಮಲ್ಲ ಸಿಮೆಂಟ್ದ ಕಲ್ಲುಲೆನ್ ಪೂರ ಪಾಡ್ದಿತ್ತೆರ್. ನೆಟ್ಟದ ನೆತ್ತ ನೆಟ್ಟ ಪೋದು ಪೂರ ಮೊಕುಲು ಪತ್ತುವೆರ್ ತಿರ್ತ್ ಪೋದು. ಲಕ್ಕಿತ್ತನ ಮಾತ್ರ ದಿಕ್ಕುನು ಲಕ್ಕ ಬೋಡು ಅಂಚನೆ ತಾಳ್ಮೆ ಬೋಡು. ತಾಳ್ಮೆ ಇಜ್ಜಿಂದಾಂಡ ಬಿಲ್ಕುಲ್ ಸಾಧ್ಯ ಇಜ್ಜಿ ಉಂದು. ಕಾಪೊಡು ಸಾರ ಸರಿ ದಕ್ಕೊಡು ದಕ್ಕನ ಮಾತ್ರ ತಿಕ್ಕು. ಗಾಯ್ಸ್ ಮೀನ್ ತಿಕ್ಕಂಡು ಮೀನ್ ತಿಕ್ಕಂಡು ಮೀನ್ ತಿಕ್ಕಂಡು ಗಾಯ್ಸ್. ಮಲ್ಲ ಮೀನ್ ಮಲ್ಲ ಮೀನ್ ತಿಕ್ಕಂಡೆ ಉಂತಲೆ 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 ಗಾಲೋ ಗಾಲೋ ತಿಕ್ಕಿನ ಮೀನ್. Wait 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 yes yeah yeah <laughs> ಗಾಯ್ಸ್ ಗಾಯ್ಸ್ ಕಾಡೆಕ್ಲ ತಿಕ್ಕಂಡು ತುಲೆ ತಸ್ಪಲೆ ತಸ್ಪಲೆ ತಸ್ಪಲೆ. ಓ ಮೈ ಗಾಡ್ ತೂಲೆ ಸತತ ಪ್ರಯತ್ನದ. ಐನ್ ಬುಡಿಯರ್ ಗಾಯ್ಸ್ ಬಟ್ ಆ ತಿಕ್ಕದಲ್ಲ ಪ್ರಯೋಜನ ಇಜ್ಜಿ ಕೊಂದು ಫ್ರೈ ಮಲ್ಪೊಡತಿ. ಐಗ್ಲೆ ಪೆಟ್ಟ ಪಂಡದೆ ಪೆಟ್ಟನ ಮೇಲೆ ಅಂಚ ದಕ್ಕೋರ ಐಗ್ಲೆ ದಾಲ ಪೂಜ. ಹಾಂ ಬಾಯ್ದಲ್ಲಿ ಪೊಟ್ಟೆ ಆಪುನದೆ. ಮೀನು ಪಾತ್ರ ಪೋಪು ನಾವು. ಹಾಂ ಒಂದು ಮೀನು ಪತ್ರ ಪೋಪುನಿಗೆ ಗಾಯ್ಸ್.
ತೂಲೆ ನಿಕುಲು ಕುಲೋದು ತಿನ್ಪರತ. ತೂಲೆ ಮೊಕ್ಲು ಎಂಚ ಪೋವೊಂದುಲ್ಲೆರ್, ಏತ್ ಬಂಗ ಬರ್ಪೆರ್. ತೂಲೆ ಉಂದು ಕಡಲ್ದ ಕತೆ ಗಾಯ್ಸ್. ರಿಯಲಿ ಮಸ್ತ್ ಬಂಗ ಬರ್ಪೆರ್. ಆಂಡ ಮೊಕ್ಲೆಡ ಗೆತೊನ ಕಮ್ಮಿಡ್ ಗೆತೊನುವೆರ್, ಮಾರ್ಕೆಟ್ ಬನ್ನಗ ಜಾಸ್ತಿ ಮಾರುವೆರ್. ಒಂಜಿ ಬಾರಿ ಜಾಗ್ರತೆ ಇಪ್ಪೊಡು ಗೈಸ್. ಇಂಚಿನ ಪ್ಲೇಸ್ ಬತ್ತುದು ಮೀನ್ದರ ಪೂರ ಪೋರೆ ಬಲ್ಲಿ ಪನ್ನಗ ನೀರು ಜಪ್ಪರೆ ಪೂರ ಪೋರೆ ಬಲ್ಲಿ. ನೀರ್ದ ತೂಲೆ ಒಯಿಲ್ ಪನ್ನಗ ಮಸ್ತ್ ನಮಕ್ ಮೇಲೆಡ್ ತೂವರೆ ಬಾರಿ ಶಾಂತ ತೋಜುಂಡು, ಆಂಡ ಅಡಿಟ್ ಮಸ್ತ್ ಒಯಿಲ್ ಇಪ್ಪುಂಡು. ಇಂಚಿನ ಪ್ಲೇಸ್ ಬತ್ತುದು ಮಾತ್ರ ಒಂಜಿ ನಿಕುಲು ಮೀನ್ದರ ಪೂರ ಪೋರ್ಚಿ, ಬಾರಿ ಡೇಂಜರ್ ಪ್ಲೇಸ್. ಮೀನ್ ಪತ್ತರ ಪನ್ನಗ ದಾಲ ತೊಂದರೆ ಇಜ್ಜಿ. ಓಕೆ ಗಾಯ್ಸ್, ಒಂಜಿ ವಿಚಿತ್ರ ಸ್ಟೋರಿ. ನೆಟ್ಟೆ ಈ ಬಲ್ಲಡು ಉಂಡತೆ, ಈ ತಕಲು ಗಾಲ ಬಣ್ಣ ಬಲ್ಲಡು ಉಂಡತೆ, ಐಟ್ ನೀರ್ದ ಉಲಯದ ಶಬ್ದ ಕೇಂದ್ರ ಆಪುಂಡು. ಇಂಚ ಪತ್ತನಂದಾಂಡ ಐತ ನೀರ್ದ ಉಲಯದ ಶಬ್ದ ಕೇನುಂಡು. ಎಂಕ್ಲೆ ತಾರ್ ಪಂದೆ ಗೊತ್ತಾಯಿನಿ, ಬಟ್ ಅಬ್ಬೋ ಎತ್ತು ಸ್ಪೀಡ್ ಇಪ್ಪುಂದು ಪಂಡ್ರೆ ಸಾಧ್ಯ ಇಜ್ಜಿ ನೇನು. ಓ ಇದು ನೆಟ್ ಕೇಂದ್ರ ಅಪ್ಪನ ತೂಪ. ಕೇನುಡ ಇಜ್ಜಿ ಗೊತ್ತಿಜ್ಜಿ, ಬಟ್ ಯಾನ್ ಐಟ್ ಕೇನ್ಪ ಒಂದುಲ್ಲೆ. ಐಟ್ ಕೇನುಜಿ ನಮ್ಮ ಕರೆಕ್ಟ್ ಐಕ್ ಬಲ್ಲ ಕೆಬಿ ದೀವೊಡು, ಬಲ್ಲ ಕೆಬಿ ದೀನೊಂದಾಂಡ ಕರೆಕ್ಟ್ ಐಟ್ ಏರ್ತ ನೀರ್ದ ಸ್ಪೀಡ್ ಉಂಡು ನೆಟ್ ಸೌಂಡ್ ಬರ್ಪುಂಡು. ಗಾಯ್ಸ್ ದಾದ ಗೊತ್ತುಂಡೆ, ಇತ್ತೆ ಮಿತ್ತಡೆ ಬತ್ತುನಂದತ್ತು ಇದು ತೋಲೆ ನೆಟೆ ನೆಟೆ ಬೋಡು ಮೆಲ್ಲ ಜಾಗ್ರತೆ ಪೋಡ ಗೈಸ್. ನೆಟ್ ಪೋಡು ಸುಲಭ ಇಜ್ಜಿ, ಚೂರು ತತ್ತುಂಡ ಗೋವಿಂದ. ಅಂದೆ ಮೆಟ್ಲ ಮೆಟ್ಲು ಕಾರ್ ದಿಪ್ಲಕ ಇಜ್ಜಿ. ಬಾರಿ ಬಂಗ ಪೋರೆಲ.
ಚೂರು ತತ್ತಡ ಸೊಂಟ ಪೊಲಿದೆವು. ಅಭಿಯನ್ನ ದಾಲ ಸೂಚನೆ ಉಂಡ? ಅರೆ ಕೊಂಚ ಎಲ್ಲ ತಿಕ್ಕಣ್ ಅವು ದಾದಿಕ್ ಆ ಅತ್ತ ಇತ್ತವರ ತಿಕ್ಕಂಡು ಕುಡೊಂಜಿ ಎಲ್ಯ ಆಯನ ಬುಡಿಯಾರ ಬಿರ. ಗಾಯ್ಸ್, ಈ ವಿಡಿಯೋ ಇಷ್ಟ ಆಂಡ ಲೈಕ್ ಕೊರ್ಲೆ, ಅಂಚನೆ ಫಾಲೋ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪ್ಲೆ, ಅಂಚನೆ ಪ್ಲೀಸ್ ನನ್ನ ವೀಡಿಯೋನ ಏನಾದ್ರು ಶೇರ್ ಮನ್ಪ್ಲೆ. ಇಂಚಿನ ಕಂಟೆಂಟ್ಗೋಸ್ಕರ ನಿಕುಲು ಎಂಕ್ ಸಪೋರ್ಟ್ ಮಲ್ಪುನ ಮಸ್ತ್ ಇಂಪಾರ್ಟೆಂಟ್. ಪ್ಲೀಸ್ ಲೈಕ್ ಕೊರ್ಲೆ, ಅಂಚನೆ ಶೇರ್ ಮನ್ಪ್ಲೆ, ಎನ್ನ ಪೇಜ್ನ ಸಬ್ಸ್ಕ್ರೈಬ್ ಮನ್ಪ್ಲೆ. ಪ್ಲೀಸ್ ಗಾಯ್ಸ್, ಸಬ್ಸ್ಕ್ರೈಬ್ ಮನ್ಪ್ಲೆ ಪ್ಲೀಸ್. Thank you.